ಇಂದು ಮಹಾಶಿವರಾತ್ರಿ ಇದೆ. ಈ ಮಹಾಶಿವರಾತ್ರಿಯ ದಿನ ಈ ಪ್ರಸಾದವನ್ನು ಶಿವನಿಗೆ ಅರ್ಪಿಸಲು ಮರೆಯದಿರಿ. ಮದುವೆಯಾದಂತಹ ಮಹಿಳೆಯರು ಇದನ್ನು ಮಾಡಿದರೆ 1000 ಪಟ್ಟು ಕೋಟಿ ಪುಣ್ಯಗಳು ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. 2025 ಮಹಾಶಿವರಾತ್ರಿ ಹಬ್ಬವು ಇಂದಿನ ಫೆಬ್ರವರಿ 26ರಂದು ಬಂದಿದೆ. ಈ ದಿನ ಶಿವಪಾರ್ವತಿಯರ ವಿವಾಹ ನಡೆಯುತ್ತದೆ ಮತ್ತು ಶಿವನು ಲಿಂಗ ರೂಪವನ್ನು ತಾಳಿದನು ಎಂದು ಪುರಾಣಗಳು ಕೂಡ ತಿಳಿಸ್ತವೆ. ಇಂದು ಎಲ್ಲರೂ ಶಿವನನ್ನು ಪೂಜಿಸ್ತಾರೆ. ಆದರೆ ಪೂಜೆ ಮಾಡುವಾಗ ಈ ಪ್ರಸಾದವನ್ನು ಸಮರ್ಪಿಸಲು ಮರೆತಾರೆ ಎಂದು ಶಾಸ್ತ್ರಗಳು ಹೇಳ್ತವೆ. ಈ ಒಂದು ಪ್ರಸಾದವು 1000 ಪೂಜೆಗಳಿಗೆ ಸಮಾನ. ಹಾಗೆ ಈ ವಿಡಿಯೋ ನೋಡುವ ಮೊದಲು ಶಿವನನ್ನು ಧ್ಯಾನಿಸುತ್ತಾ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಶೇಷವಾಗಿ ವಿವಾಹಿತ ಮಹಿಳೆಯರು ಈ ದಿನ ಶಿವ ಮತ್ತು ಶಿವ ಪಾರ್ವತಿಗೆ ಈ ಪ್ರಸಾದವನ್ನು ಅರ್ಪಿಸಿದರೆ ದೀರ್ಘ ಸುಮಂಗಲಿ ಯೋಗ ಪ್ರಾಪ್ತಿಯಾಗುತ್ತದೆ. ಇದು ಶಿವನಿಗೆ ಅತ್ಯಂತ ಪ್ರಿಯವಾದಂಥ ಪ್ರಸಾದವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಈ ಪ್ರಸಾದವನ್ನು ಖಂಡಿತವಾಗಿ ಅರ್ಪಿಸಬೇಕೆಂದು ಪುರಾಣಗಳು ಹೇಳುತ್ತವೆ. ಮೇಲಾಗಿ ಶಿವರಾತ್ರಿಯ ದಿನದಂದು ಈ ಪ್ರಸಾದವು ವರ್ಷವಿಡೀ ನಿಮಗೆ ಬರುತ್ತದೆ. ಅಂದರೆ ಮುಂದಿನ ವರ್ಷದವರೆಗೆ ಮತ್ತು ಧನಧಾನ್ಯಗಳ ಕೊರತೆ ಇರುವುದಿಲ್ಲ. ಎಲ್ಲ ಸಂಪತ್ತು ಸಿದ್ಧವಾಗುತ್ತದೆ. ಬೇಡದಿದ್ದರೂ ಸಂಪತ್ತು ಹುಡುಕಿಕೊಂಡು ಬರುತ್ತದೆ. ಮತ್ತು ಇನ್ನು ಶಿವರಾತ್ರಿಯ 12ನೇ ದಿನದಂದು ಶಿವನಿಗೆ ಯಾವ ಪ್ರಸಾದವನ್ನು ನೀಡಲಾಗುತ್ತದೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಹಾಗೆ ಯಾವ ಫಲ ನಿಮಗೆ ಲಭಿಸುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಮಹಾಶಿವರಾತ್ರಿಯ ಪವಿತ್ರ ಹಬ್ಬಗಳಲ್ಲಿ ಒಂದಾಗಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ಹಬ್ಬವನ್ನು ಮಾಘ ಮಾಸದ ಮಾಘ ಚತುರ್ದಶಿ ಎಂದು ಮತ್ತು ಇತರ ಸ್ಥಳಗಳಲ್ಲಿ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಎಂದು ಆಚರಿಸಲಾಗುತ್ತದೆ. ಹಾಗಾಗಿ ಈ ದಿನ ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ಇಷ್ಟಾರ್ಥಗಳು ನೆರವೇರುತ್ತದೆ ಎಂದು ಭಕ್ತರ ನಂಬಿಕೆ. ಮಹಾಶಿವರಾತ್ರಿಯು ಜಗತ್ತನ್ನು ಆಳುವ ಪರಮ ಪ್ರಭುವಿಗೆ ಅತ್ಯಂತ ಪ್ರಿಯವಾದ ದಿನವಾಗಿದೆ. ನೀಲಕಂಠ ಬೋಳಶಂಕರ ಈಶ್ವರ ಅಭಿಷೇಕ ಪ್ರಿಯ ರಾಜೇಶ್ವರನಾಗಿ ಮೆರೆದಂಥ ದಿನ. ಅವರನ್ನು ಭಕ್ತರು ವಿವಿಧ ರೀತಿಯಲ್ಲಿ ಪೂಜಿಸಿ ಕರೆಯುತ್ತಾರೆ. ಮಹಾಶಿವರಾತ್ರಿಯ ದಿನದಂದು ಶಿವನು ಜ್ಯೋತಿರ್ಮಯ ರೂಪದಲ್ಲಿ ಮಹಾಲಿಂಗದ ರೂಪದಲ್ಲಿ ಕಾಣಿಸಿಕೊಂಡನೆಂದು ಹಲವರು ನಂಬುತ್ತಾರೆ. ಈ ದಿನ ಶುಭ ದಿನದಂದು ಭಗವಾನ್ ಈಶ್ವರನು ತನ್ನ ದರ್ಶನದಿಂದ ಇಡೀ ಒಂದು ಕ್ಷೇತ್ರವನ್ನೇ ಕೂಡ ಪರಮ ಪವಿತ್ರಗೊಳಿಸಿದ ಅಂತಲೇ ಹೇಳಲಾಗುತ್ತೆ. ಈ ಸಮಯದಲ್ಲಿ ನಿಜವಾಗಿಯೂ ಕೂಡ ನಿದ್ರೆಯನ್ನು ಮಾಡಬಾರ್ದು, ಜಾಗರಣೆಯನ್ನು ಮಾಡಬೇಕು. ಈ ರೀತಿ ಜಾಗರಣೆ ಮಾಡೋದ್ರಿಂದ ಒಳ್ಳೆಯ ಫಲ ನಮಗೆ ಸಿಗುತ್ತೆ ಎಂದು ವಿದ್ವಾಂಸರು ಪುರಾಣಗಳ ಪ್ರಕಾರ ತಿಳಿಸ್ಕೊಡ್ತಾರೆ. ಆದ್ದರಿಂದ ಈ ಶುಭ ದಿನದಂದು ವ್ರತವನ್ನು ಆಚರಿಸಿ ಪರಮಾತ್ಮನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿದರೆ ಸಾಕು, ಎಲ್ಲ ಪಾಪಗಳು ಕೂಡ ಮಾಯವಾಗುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ನಂತರ ಮಹಾಶಿವರಾತ್ರಿ ಎಂದು ತಪ್ಪದೆ ಪರಮೇಶ್ವರ ದೇವಾಲಯಕ್ಕೆ ತೆರಳಿ ಅಲ್ಲಿ ನಡೆಯುವಂತಹ ಪೂಜೆಗಳಲ್ಲಿ ಪಾಲ್ಗೊಂಡರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂದು ವೈದಿಕರು ಹೇಳುತ್ತಾರೆ. ಮಹಾಶಿವರಾತ್ರಿಯ ದಿನ ಉಪವಾಸ ಮಾಡೋದು ಹೇಗೆ? ಉಪವಾಸ ಮಾಡುವಾಗ ನೀವು ಹಾಲು ಮತ್ತು ಹಣ್ಣುಗಳನ್ನು ತಿನ್ನಬಹುದೇ? ದೇವಸ್ಥಾನದಲ್ಲಿ ಪ್ರಸಾದವನ್ನು ತಿನ್ನಬಹುದೇ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮಹಾಶಿವರಾತ್ರಿಯ ದಿನ ಬ್ರಹ್ಮ ಮುಹೂರ್ತದಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಳ್ಳಬೇಕು. ಬೆಳಗಾಗುವವರೆಗೆ ಮಲಗಬೇಡಿ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿದ ನಂತರ ಇನ್ನು ಪೂಜೆ ಪುನಸ್ಕಾರಗಳನ್ನು ಪ್ರಾರಂಭ ಮಾಡಿಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹೊಸ ಬಟ್ಟೆಯನ್ನು ಧರಿಸಿ ಎಂದಿನಂತೆ ಮನೆಯಲ್ಲಿ ಪೂಜೆ ಮಾಡಿ ನಂತರ ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ ಭಕ್ತಿಯಿಂದ ಮಹಾಶಿವನನ್ನು ಪೂಜಿಸಬೇಕು. ಮಹಾಶಿವರಾತ್ರಿ ದಿನ ಉಪವಾಸ ಮಾಡಿ. ಉಪವಾಸದಲ್ಲಿ ಹಣ್ಣು, ಹಸಿ ಹಾಲು ತೆಗೆದುಕೊಳ್ಳಬಹುದು. ಬೇಯಿಸಿದ ಆಹಾರ ಸೇವಿಸಬಾರದು. ಈ ಪರಮ ಪುಣ್ಯ ದಿನದಂದು ದೇವರ ಸನ್ನಿಧಾನದಲ್ಲಿದ್ದು ದೇವರ ನಾಮಸ್ಮರಣೆಯನ್ನು ಮಾಡಬೇಕಾಗುತ್ತೆ. ಇಂದು ಶಿವನ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಬಡಿಸಿದಂಥ ಅನ್ನವನ್ನು ತಿನ್ನಬಹುದು. ಉಪವಾಸವಿದ್ದರೂ ಅಲ್ಲಿ ಬಡಿಸಿದ ಅನ್ನವನ್ನು ಸೇವಿಸಬಹುದು. ಕೆಲವರು ಪ್ರಸಾದ ನೀಡಿದರೆ ಉಪವಾಸ ಎಂದು ಹೇಳುತ್ತಾರೆ. ಪ್ರಸಾದ ಬೇಡ ಎನ್ನಬೇಡಿ. ಆದಿದೇವರಿಗೆ ಇದಿಷ್ಟವಿಲ್ಲ. ಪ್ರಸಾದವನ್ನು ದೇವರಿಗೆ ನಿವೇದಿಸಲಾಗುತ್ತದೆ. ಆದ್ದರಿಂದ ಮುಕ್ತವಾಗಿ ತೆಗೆದುಕೊಳ್ಳಬಹುದು. ಶಿವರಾತ್ರಿಯಂದು ಉಪವಾಸ ಮಾಡುತ್ತಿದ್ದರೂ ಸಹ ಈ ದೇವಾಲಯದಲ್ಲಿ ಕೊಡುವಂಥ ಪ್ರಸಾದವನ್ನು ಸೇವಿಸ್ಬೋದು. ನೀವು ಹಾಸಿಗೆ ಮತ್ತು ಕುರ್ಚಿಯ ಮೇಲೆ ಕುಳಿತುಕೊಳ್ಬಾರ್ದು. ಇಂದು ನೆಲದ ಮೇಲೆ ಅಥವಾ ಚಾಪೆ ಮೇಲೆ ಕುಳಿತುಕೊಂಡು ದೇವರನ್ನ ಪ್ರಾರ್ಥಿಸಬೇಕು. ವೇದ ವಿದ್ವಾಂಸರು ಉಪವಾಸ ಎಂದರೆ ಮನಸ್ಸನ್ನ ಮತ್ತು ಶಿವನ ಹತ್ತಿರ ಇಡುವುದು ಅಂತ ಹೇಳಲಾಗುತ್ತೆ. ಶಿವನನ್ನ ಧ್ಯಾನಿಸಬೇಕು. ಶಿವನನ್ನ ಧ್ಯಾನಿಸಿದರೆ ಶಿವಾನಂದ ಸಿಗುತ್ತದೆ. ಶಿವನ ಕೃಪೆಗೆ ಪಾತ್ರರಾಗಿ ಹಾಗೆ ಶಿವನ ಧ್ಯಾನ ಮಾಡಬೇಕಾದ್ರೆ ದಿನವಿಡೀ ಜಾಗರಣೆ ಮಾಡಬೇಕು, ಎಚ್ಚರವಾಗಿರಬೇಕು ಅಂತ, ಹೊಟ್ಟೆ ಖಾಲಿ ಆಗಿರಬೇಕು ಅಂತಲೇ ಹೇಳಲಾಗುತ್ತೆ. ಹೀಗಾಗಿ ಸಾಕಷ್ಟು ನಿಯಮಗಳನ್ನು ಭಕ್ತರಿಗೆ ಈ ವಿಚಾರವಾಗಿ ತಿಳಿಸಲಾಗಿದೆ ಸ್ನೇಹಿತರೆ. ದಿನವಿಡೀ ಶಿವನನ್ನ ಧ್ಯಾನಿಸುತ್ತಾ ಉಪವಾಸವನ್ನ ಮಾಡಿ ವಾಸ್ತವವಾಗಿ ಶಿವರಾತ್ರಿ ಎಂದು ಶಿವನ ಧ್ಯಾನ ಮಾಡುವ ಭಕ್ತರಿಗೆ ಹಸಿವಾಗುವುದಿಲ್ಲ. ಈ ಶಿವರಾತ್ರಿಯ ದಿನ ಪೂಜೆ ಮಾಡುವಾಗ ಶಿವನಿಗೆ ಏನು ನೈವೇದ್ಯ ಮಾಡಬೇಕು ಎಂಬುದನ್ನು ಅನೇಕರಿಗೆ ಇದು ತಿಳಿದೇ ಇಲ್ಲ. ಹಾಗಿದ್ರೆ ಆ ಪ್ರಸಾದ ಯಾವುದು, ನೈವೇದ್ಯ ಯಾವುದು ಅನ್ನೋದನ್ನು ತಿಳಿಸ್ಕೊಳ್ಳೋಣ ಸ್ನೇಹಿತರೆ. ಶಿವರಾತ್ರಿಯ ದಿನ ಶಿವನಿಗೆ ವಿಶೇಷವಾದ ನೈವೇದ್ಯವಿದೆ, ಅದು ಪರಮಾನ್ನವಾಗಿದೆ. ಶಿವರಾತ್ರಿಯ ದಿನ ಶಿವನಿಗೆ ಬೆಲ್ಲದ ಪರಮಾನ್ನವನ್ನು ಅರ್ಪಿಸಿದರೆ ಶಿವನ ಸಂಪೂರ್ಣ ಅನುಗ್ರಹವನ್ನು ನೀವು ಪಡಿತೀರಿ. ಮೇಲಾಗಿ ಇಂದಿನ ವಿವಾಹಿತ ಮಹಿಳೆಯರು ಈ ದಿನ ಈ ಒಂದು ಪರಮಾನ್ನವನ್ನು ಶಿವನಿಗೆ ಸಮರ್ಪಣೆ ಮಾಡೋದ್ರಿಂದ ದೀರ್ಘ ಸುಮಂಗಲಿ ಯೋಗವನ್ನು ಪಡೆದುಕೊಳ್ತಾರೆ. ಶಿವರಾತ್ರಿಯ ಈ ದಿನದಂದು ಶಿವನಿಗೆ ಪೂಜಿಸಿದ್ರೆ ಶಿವನ ಆಶೀರ್ವಾದ ಸುಲಭವಾಗಿ ನಿಮಗೆ ಲಭಿಸುತ್ತೆ. ಮುಂದಿನ ವರ್ಷದವರೆಗೆ ಧನ ಸಂಪತ್ತಿಗೆ ಕೊರತೆ ಇಲ್ಲ, ಅಷ್ಟೈಶ್ವರ್ಯಗಳು ಸಿದ್ಧಿಸ್ತವೆ. ಹಾಗಾಗಿ ಶಿವರಾತ್ರಿಯ ದಿನ ಎಲ್ಲರೂ ಕೂಡ ಶಿವನನ್ನ ಧ್ಯಾನಿಸುತ್ತಾ ಶಿವನಿಗೆ ಈ ಒಂದು ಪರಮಾನ್ನವನ್ನ ಖಂಡಿತವಾಗಿ ನೀವು ನಿವೇದಿಸಿ. ಈಶ್ವರನು ಈ ಒಂದು ಪರಮಾನ್ನವನ್ನ ಸ್ವೀಕರಿಸಿ ಖಂಡಿತವಾಗಿ ನೀವು ಬೇಡಿದಂಥ ವರಗಳನ್ನ ಅರ್ಪಿಸ್ತಾನೆ, ನಿಮಗೆ ಬೇಡಿದಂತಹ ವರಗಳನ್ನ ಕರುಣಿಸ್ತಾನೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಈ ನೈವೇದ್ಯಗಳಲ್ಲಿ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು ಬೆಲ್ಲದ ಪರಮಾನ್ನ. ಶಿವನಿಗೆ ಅರ್ಪಿಸುವಾಗ ಭಗವಂತನಿಗೆ ಮೊದಲ ಆದ್ಯತೆ ನೀಡಿ ಅದಾದ ನಂತರ ಹೆಚ್ಚು ಸೇರಿಸಲು ಬಯಸಿದರೆ ಬಾಳೆಹಣ್ಣು, ದಾಳಿಂಬೆ ಈ ರೀತಿ ಎಲ್ಲವನ್ನ ಕೂಡ ನೀವು ಸಮರ್ಪಿಸ್ಬೋದು. ಶಿವಲಿಂಗಕ್ಕೆ ಗಂಗಾಜಲ ಮತ್ತು ಬಿಲ್ವಪತ್ರೆಗಳಿಂದ ಅಭಿಷೇಕ ಮಾಡಿ. ಶಿವನು ಅಭಿಷೇಕದ ಪ್ರೇಮಿ, ಆದ್ದರಿಂದ ಮೊದಲು ಅಭಿಷೇಕ ಮಾಡಿ ನಂತರ ಪರಮಾನ್ನವನ್ನು ಅರ್ಪಿಸಿ. ಶಿವಲಿಂಗವಿಲ್ಲದಿದ್ದವರು ಶಿವನ ಫೋಟೋದ ಮುಂದೆನೇ ದೀಪಾರಾಧನೆ ಮಾಡಿ ಪರಮಾನ್ನವನ್ನು ನೈವೇದ್ಯವಾಗಿ ನೀವು ಸಮರ್ಪಿಸ್ಬೋದು ಅಂತಲೇ ಹೇಳಲಾಗುತ್ತೆ. ಪರಮಾನ್ನದ ಜೊತೆಗೆ ನಾನು ತಿಳಿಸ್ಕೊಟ್ಟಂಗೆ ಬಾಳೆಹಣ್ಣು, ತೆಂಗಿನಕಾಯಿ, ದಾಳಿಂಬೆ ಹಣ್ಣು, ಸೇಬಹಣ್ಣು, ಖರ್ಜೂರ ಈ ರೀತಿ ವಿಶೇಷವಾದಂತಹ ನೈವೇದ್ಯಗಳನ್ನು ನೀವು ಸಮರ್ಪಿಸ್ಬೋದು. ಆದರೆ ಪರಮಾನ್ನ ಪ್ರಸಾದ ಅನ್ನೋದು ಶಿವನಿಗೆ ಅತ್ಯಂತ ಪ್ರೀತಿಕರವಾಗಿರೋದ್ರಿಂದ ಶಿವನು ಸಂತುಷ್ಟನಾಗ್ತಾನೆ ಅಂತಲೇ ಹೇಳಲಾಗುತ್ತೆ. ಈ ರೀತಿ ಮಾಡೋದ್ರಿಂದ 1000 ಕಾಲಗಳ ಕಾಲ ಪೂಜಿಸಿದಷ್ಟು ಶಿವನ ಒಂದು ಫಲ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಟ್ಟಂತಹ ಈ ನೈವೇದ್ಯವನ್ನು ನೀವು ಸಮರ್ಪಣೆ ಮಾಡಿ ಶಿವನು ಒಂದು ಸಂತುಷ್ಟನಾಗ್ತಾನೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಪರಮಾನ್ನ ಏನು ನೀವು ನಿವೇದಿಸ್ತೀರಿ, ಇದೇ ಪರಮಾನ್ನವನ್ನು ದೇವಾಲಯದ ಆವರಣದಲ್ಲಿ ಬಂದಿರುವಂತಹ ಭಕ್ತಾದಿಗಳಿಗೂ ಕೂಡ ಪ್ರಸಾದವಾಗಿ ಸಮರ್ಪಿಸಿದ್ರು ಕೂಡ ಶಿವನ ಒಂದು ಕೃಪಾ ಕಟಾಕ್ಷ ಸುಲಭವಾಗಿ ನಿಮಗೆ ಲಭಿಸುತ್ತೆ. ಶಿವನ ಆಶೀರ್ವಾದದಿಂದ ಯಾವುದೇ ರೀತಿ ಜೀವನದಲ್ಲಿ ಸಮಸ್ಯೆಗಳು ಅನ್ನೋದು ಇರೋದಿಲ್ಲ. ನೀವು ಬೇಡಿದ ವರಗಳನ್ನು ಶಿವನು ಕರುಣಿಸ್ತಾನೆ. ಪರಮಾನ್ನ ಮಾಡೋದು ಬಹಳ ಸುಲಭ. ಬೆಲ್ಲ ಮತ್ತು ಅನ್ನ ಎರಡನ್ನ ಕೂಡ ಬೇಯಿಸ್ಕೊಂಡು ಬೆಲ್ಲವನ್ನು ಸೇರಿಸಿದ್ರೆ, ಅನ್ನ ಬೇಯಿಸಿ ಬೆಲ್ಲವನ್ನು ಸೇರಿಸಿ ಸ್ವಲ್ಪ ಹಾಲನ್ನು ಸ್ವಲ್ಪ ತುಪ್ಪವನ್ನು ಹಾಕಿ ಬೇಯಿಸಿದ್ರೆ ಆಯಿತು ಸ್ನೇಹಿತರೆ. ಇದೇ ಪರಮಾನ್ನ ತುಂಬ ಸುಲಭವಾಗಿ ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಈ ದಿನ ತಪ್ಪದೆ ಶಿವನಿಗೆ ಪರಮಾನ್ನವನ್ನು ನೀವು ನಿವೇದಿಸಿ. ಹಾಗೆಯೇ ಶಿವಲಿಂಗವಿದ್ದರೆ ತಪ್ಪದೆ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿ ಶಿವನಿಗೆ ಇಷ್ಟವಾದಂಥ ಹಣ್ಣುಗಳನ್ನು ಇಟ್ಟು ಹೂವುಗಳಿಂದ ಅಲಂಕರಿಸಿ. ಬಿಲ್ವಪತ್ರೆ ಹಾಗೆ ಕಣಗಲ ಹೂವು ಹಾಗೆಯೇ ಎಕ್ಕದ ಹೂವನ್ನು ಶಿವನಿಗೆ ಸಮರ್ಪಿಸಿದರೆ ಶಿವ ಸಂತುಷ್ಟನಾಗ್ತಾನೆ, ನಿಮ್ಮ ಇಷ್ಟಾರ್ಥಗಳನ್ನು ಕರುಣಿಸ್ತಾನೆ, ಬೇಡಿದ ವರಗಳನ್ನು ನೀಡ್ತಾನೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಶಿವನನ್ನು ಆರಾಧಿಸಿ. ಎಲ್ಲರಿಗೂ ಕೂಡ ಶಿವರಾತ್ರಿಯ ಶುಭಾಶಯಗಳು, ಧನ್ಯವಾದಗಳು.